Hi friends, welcome back to my channel Lakshmi Puneeth lifestyle. Friends ಎಲ್ಲ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ನೆನ್ನೆ ನನ್ನ ಒಂದು ವಿಡಿಯೋದಲ್ಲಿ ಅಪ್ಪ ಇಲ್ಲ ಅಂತಂದರೆ, ಅಂದರೆ ಆ ಮನೆ ಗಂಡು ದಿಕ್ಕಿಲ್ಲ ಅಂತಂದರೆ ಮನೆ ನೋಡೋ ದೃಷ್ಟಿನೇ ಬೇರೆ ಅಂತ ನಾನು ವಿಡಿಯೋನ ಶೇರ್ ಮಾಡ್ಕೊಂಡಿದ್ದೆ. ಸೊ ಯಾರೆಲ್ಲ ಆ ವಿಡಿಯೋನ ನೋಡಿಲ್ಲ ದಯವಿಟ್ಟು ನೋಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಹೊಸ್ದಾಗಿ ನೋಡ್ತಿದ್ದೀರಾ ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮ್ಮಂಥವರಿಗೆ ನಿಮ್ಮ ಹೆಲ್ಪ್ ಆಗಲಿ ಸಪೋರ್ಟ್ ಆಗಲಿ ತುಂಬಾ ಮುಖ್ಯ. ಸೊ ಪ್ಲೀಸ್ ನನ್ನ ಚಾನಲ್ನ ಎಲ್ಲರೂ ಹೊಸೊಬ್ಬರು ಯಾರ್ಯಾರು ನೋಡ್ತೀರಾ ದಯವಿಟ್ಟು ನನ್ನ ಚಾನಲ್ನ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ ಫ್ರೆಂಡ್ಸ್. ಅಲ್ಲಿ ಬ್ಲ್ಯಾಕ್ ಕಲರಲ್ಲಿ ಸಬ್ಸ್ಕ್ರೈಬ್ ಅಂತ ಇರುತ್ತೆ. ಸೊ ಆ ಒಂದು ನೀವು ಅದನ್ನು ಕ್ಲಿಕ್ ಮಾಡಿದರೆ ಸಾಕು, ಸಬ್ಸ್ಕ್ರೈಬ್ ಆಗುತ್ತೆ. ಸೊ ಇದರಿಂದ ನನಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆಯೇ ನಿಮ್ಮ ಸಪೋರ್ಟು ತುಂಬಾ ಮುಖ್ಯ. ಹಾಗೆಯೇ ಸಪೋರ್ಟ್ ಸಿಕ್ಕರೆ ನಮಗೂ ಕೂಡ ಇನ್ನೂ ಹೆಚ್ಚು ಹೆಚ್ಚು ವೀಡಿಯೋಸ್ ಹಾಕೋಕ್ಕೆ ನಮಗೂ ಒಂಥರ ಖುಷಿ ಇರುತ್ತೆ, ಆಮೇಲೆ ಇಂಟ್ರೆಸ್ಟ್ ಬರುತ್ತೆ. ಸೊ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ದಯವಿಟ್ಟು ಸಪೋರ್ಟ್ನ ಮಾಡಿ. ಹಾಗೆಯೇ ಇವತ್ತಿನಲ್ಲಿ ನಾವು ನಮ್ಮ ಲೈಫ್ ಯಾವ ರೀತಿ ಲೀಡ್ ಮಾಡಿದ್ವಿ, ಅಪ್ಪ ಎಕ್ಸ್ಪೈರ್ಡ್ ಆದಮೇಲೆ ನಮ್ಮ ಲೈಫ್ ನಾವು ಯಾವ ರೀತಿ ಲೀಡ್ ಮಾಡಿದ್ವಿ ಅಂತ ನಾನು ಶೇರ್ ಮಾಡ್ಕೊತಿದ್ದೀನಿ. ಸೊ ಅವರು ಹಾರ್ಟ್ ಅಟ್ಯಾಕಿಂದ ಎಕ್ಸ್ಪೈರ್ಡ್ ಆದಮೇಲೆ ಅಮ್ಮ 1 ಇಯರ್ ಹಂಗೋ ಹೆಂಗೋ ಒಂದು ಸ್ವಲ್ಪ ನಾವು ಹಂಗೇ ಮ್ಯಾನೇಜ್ ಮಾಡ್ತಾ ಬಂದ್ವಿ. ಆಮೇಲೆ ಅಮ್ಮ ಇಲ್ಲ ಹೀಗೆ ಇದೇ ರೀತಿ ಇದ್ದರೆ ಆಗಲ್ಲ ಅಂತ ಅಂದ್ಬಿಟ್ಟು ಅವರು ಫಸ್ಟು ಹಸುವನ್ನ ತೊಗೊಂಬಂದರು. ಒಂದು ಫಸ್ಟು ಹಸು ಮತ್ತು ಅದ್ರ ಜೊತೆ ಒಂದು ಕರು ಅದನ್ನ ತೊಗೊಂಬಂದರು. ಆಮೇಲೆ ತಂದಮೇಲೆ ಅವರಿಗೆ ಸ್ವಲ್ಪ ಅದು ನಾಲೆಡ್ಜ್ ಇತ್ತು, ಯಾಕೆಂದರೆ ಅವ್ರು ಹುಟ್ಟಿ ಬೆಳೆದಿದ್ದೆಲ್ಲ ಹಳ್ಳಿಲೆಲ್ಲ. ಸೊ ಹಂಗಾಗಿ ಅವ್ರಿಗೆ ಸ್ವಲ್ಪ ನಾಲೆಡ್ಜ್ ಇತ್ತು ಹಸುನ ಯಾವ ರೀತಿ ಸಾಕಬೇಕು ಅನ್ನೋದು. ಸೊ ಅವ್ರನ್ನ ತೊಗೊಂಬಂದರು. ತೊಗೊಂಡು ಬಂದಾದಮೇಲೆ ಸಾಕೋಕ್ಕೆ ನಾವು ಸ್ಟಾರ್ಟ್ ಮಾಡಿದ್ವಿ. ಅದೇ ಇನ್ಕಮ್ ನಮಗೆ, ಡೈಲಿ ಇನ್ಕಮ್ಮು ಏನಂದರೆ ಹಾಲು ಬರುತ್ತಲ್ಲ, ಹಾಲು ಕರೀತಿದ್ವಿ. ಸೊ ಹಾಲು ಕರಿಯೋದು ಡೈರಿಗೆ ಹಾಕ್ತಿದ್ವಿ, ಮತ್ತು ಮನೆಗೆ ಬೇಕಂದರೆ ಮನೆಗೂ ಕೊಡ್ತಿದ್ವಿ ಹಾಲನ್ನ. ಸೊ ಇದು ನಮ್ಮ ಒಂದು ಲೈಫ್ ಲೀಡ್ ಮಾಡೋದು ರೊಟೀನು ಸ್ಟಾರ್ಟ್ ಆಯಿತು. ಸೊ ಅಲ್ಲಿಂದ ಫಸ್ಟು ಒಂದು ಹಸು, ಆ ಒಂದು ಹಸುವಿಂದ ಅದ್ರ ಕರು, ಆ ಕರು ದೊಡ್ಡದಾದ್ಮೇಲೆ ಅದರದೊಂದು ಅದು ಒಂದು ಮತ್ತೆ ಗಬ್ಬ ಆದಮೇಲೆ ಮತ್ತೆ ಅದರಿಂದ ಮತ್ತೆ ಕರು, ಈ ರೀತಿ ನಮ್ಮ ಮನೇಲಿ ಹಸುಗಳ ಸಂತತಿ ಜಾಸ್ತಿ ಆಗ್ತಾ ಹೋಯಿತು. ಅಕಸ್ಮಾತ್ ಏನಾರು ಅದೇನಾದರೂ ಗಂಡು ಹಸು ಆದರೆ, ಅಂದರೆ ಹೋರಿ ಅಂತಾರಲ್ಲ, ಅದೇನಾರು ಹಾಕಿದರೆ ಹೆಣ್ಗರ ಗಂಡ್ಗರ ಹೋರಿಕರ ಅಂತಾರೆ. ಸೊ ಹೋರಿಕರ ಹಾಕಿದ್ರೆ ಅದರಿಂದ ನಮಗೆ ಅಷ್ಟೊಂದು ಯೂಸ್ ಆಗ್ತಿಲ್ಲ. ಸೊ ಅದನ್ನು ನಾವು ಕೊಟ್ಬಿಡ್ತಿದ್ವಿ. ಅಂದರೆ ಈ ಇದು ಕೆಲಸ ಮಾಡ್ತಾರಲ್ಲ ಗದ್ದೆಲಿ, ಭೂಮಿಗೆ ಕೆಲಸ ಮಾಡ್ತಾರಲ್ಲ, ಅವರಿಗೆ ನಾವು ಕೊಟ್ಬಿಡ್ತಿದ್ವಿ. ಹೆಣ್ಗರ ಆದರೆ ನಮಗೆ ಏನೋ ಯೂಸ್ ಆಗುತ್ತೆ ಅಂತ ಅಂದ್ಬಿಟ್ಟು ನಾವು ಇಟ್ಕೊತಿದ್ವಿ. ಸೊ ಹಿಂಗೆ ಫಸ್ಟು ತಂದಿದ್ದ ಹಸುನ ಮಾರಿದ್ವಿ. ಅದರಿಂದ ಪರವಾಗಿಲ್ಲ, ಇನ್ಕಮ್ ಬರ್ತಿತ್ತು. ಆಮೇಲೆ ಡೈಲಿ ಈಗ ಬೆಳಗ್ಗೆ ಮತ್ತು ರಾತ್ರಿ ಸಂಜೆ ಎರಡು ಹೊತ್ತು ಹಾಲು ಕರಿತಿದ್ವಿ. ಅಮ್ಮನೇ ಎಲ್ಲನೂ ಮೇಂಟೈನ್ ಮಾಡೋರು ಹಸುದು. ಸೊ ನಾವು ಬಂದುಬಿಟ್ಟು ಆಗ ನಾನು first PUC. So first PUC ಮುಗೀತು. ಆಮೇಲೆ ಸೆಕೆಂಡ್ PUC start ಆಯಿತು. ಸೆಕೆಂಡ್ ನಾನು SLCಲೆಲ್ಲ ನನ್ನ ಮಾರ್ಕ್ಸು ಸೆಕೆಂಡ್ ಕ್ಲಾಸು. ಸೊ ಎಲ್ಲ ನಾನು ಸೆಕೆಂಡ್ PUCಯಲ್ಲೇ ಆದರೂ ನಾನು ಫಸ್ಟ್ ಕ್ಲಾಸ್ ಬರಬೇಕು ಅಂದ್ಬಿಟ್ಟು ತುಂಬ ಎಫರ್ಟ್ ಹಾಕಿ ನಾನು ಓದಿದೆ ಸೆಕೆಂಡ್ PUCಗೆ. ಪರವಾಗಿಲ್ಲ, ಪಾಸ್ ಆಯಿತು. ಅಂದರೆ ನಾನು ತೊಗೊಂಡಿದ್ದು ಆರ್ಟ್ಸು. ನನಗೆ ಆವಾಗ ಕಾಮರ್ಸೆಲ್ಲ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಇರಲಿಲ್ಲ. ಯಾಕೆ ಅಂತಂದರೆ ಅದರಲ್ಲಿ ಅಕೌಂಟ್ಸ್ ಎಲ್ಲ ಬರುತ್ತಲ್ಲ, ಅಷ್ಟು ನಂಗೆ ಅಕೌಂಟ್ಸ್ ಅಂದರೆ ಅಷ್ಟೊಂದು ಇಷ್ಟ ಇರಲಿಲ್ಲ. ಸೊ ಹಾಗಾಗಿ ನಾನು ಆಯ್ಕೆ ಮಾಡಿದ್ದು ಆರ್ಟ್ಸು. ಸೊ ಆರ್ಟ್ಸು ತೊಗೊಂಡು ಅದರಲ್ಲಿ ಫಸ್ಟ್ ಕ್ಲಾಸಲ್ಲಿ ಪಾಸಾದೆ PUC. So complete ಆಯಿತು. ಅದಾದಮೇಲೆ ನಾನು ನೆಕ್ಸ್ಟು ಸೇರಿಕೊಂಡಿದ್ದು diploma in commercial practice. So commercial practice ಅಂದರೆ ಕೆಲವರಿಗೆ ಗೊತ್ತಿರಲ್ಲ, ಇದು ನಾನ್ ಇಂಜಿನಿಯರಿಂಗ್ ಕೋರ್ಸು, ತುಂಬ ಜನಕ್ಕೆ ಗೊತ್ತಿರ್ಬೋದು. ಅದರಲ್ಲಿ ಟೈಪಿಂಗು, ಶಾರ್ಟ್ ಹ್ಯಾಂಡು ಈ ರೀತಿ ಬರುತ್ತೆ ಅದರಲ್ಲೆಲ್ಲ. ಸೊ ಅದನ್ನು ನಾನು ಚಾಯ್ಸ್ ಮಾಡಿದೆ. ಯಾಕೆಂದರೆ ನಂದು ಇಂಜಿನಿಯರಿಂಗ್ ಮಾಡೋಕ್ಕೆ ಕನ್ನಡ, ಸಾರಿ, ಮ್ಯಾಥ್ಸು ಮತ್ತು ಸೈನ್ಸು SSLCಯಲ್ಲಿ ಜಾಸ್ತಿ ಇರಬೇಕು. ಬಟ್ ನಂದು ಅಷ್ಟೊಂದು ಇರಲಿಲ್ಲ. ಬಟ್ ನಂಗೆ ಅಷ್ಟು ಇಂಟ್ರೆಸ್ಟ್ ಇರಲಿಲ್ಲ ಇಂಜಿನಿಯರಿಂಗ್ ಮಾಡೋದಕ್ಕೆ. ನಾನು ತೊಗೊಂಡಿದ್ದು ನಾನ್ ಇಂಜಿನಿಯರಿಂಗ್. ಅದರಲ್ಲಿ ಟೈಪಿಂಗು ಮತ್ತು ಶಾರ್ಟ್ ಹ್ಯಾಂಡು ಮೈನ್. ಅದರಲ್ಲಿ ನಾನು ಆಯ್ಕೆ ಮಾಡಿದ್ದು ಕನ್ನಡ. ಇಂಗ್ಲೀಷು ತುಂಬಾ ಟಫ್ ಇರುತ್ತೆ ಅಂತ ನನಗೆ ಗೊತ್ತಿಲ್ಲ, ಬಟ್ ನಾನು ಚಾಯ್ಸ್ ಮಾಡ್ಕೊಂಡಿದ್ದು ಕನ್ನಡ. ಅದರಲ್ಲಿ ಶಾರ್ಟ್ ಹ್ಯಾಂಡಲ್ಲಿ, ಇಂಗ್ಲೀಷಲ್ಲಿ ಶಾರ್ಟ್ ಹ್ಯಾಂಡ್ ತುಂಬ ಕಷ್ಟ. ಇಂಗ್ಲೀಷು ಇದರಲ್ಲಿ ಕಮರ್ಷಿಯಲ್ ಪ್ರಾಕ್ಟೀಸಲ್ಲಿ ನಾನು ಕನ್ನಡ ತೊಗೊಂಡಿದ್ದು. ಎಲ್ಲವೂ ಸ್ವಲ್ಪ ಕಷ್ಟನೇ, ಬಟ್ ಇಂಗ್ಲೀಷ್ ತುಂಬಾ ಕಷ್ಟ. ಶಾರ್ಟ್ ಹ್ಯಾಂಡು ತುಂಬಾ ಕಮ್ಮಿ ಅದರಲ್ಲಿ ಪಾಸ್ ಆಗ್ತಿದ್ದವರು. ನಮಗೆ ನಮ್ಮ ಇದರಲ್ಲೇ ಇದ್ರಲ್ಲ. ಸೊ ಶಾರ್ಟ್ ಹ್ಯಾಂಡ್ ಮಾಡುವಾಗ ಮಾತ್ರ, ಶಾರ್ಟ್ ಹ್ಯಾಂಡು ಟೈಪಿಂಗ್ ಮಾಡುವಾಗ ಮಾತ್ರ ಅವರಿಗೆ ಬೇರೆ ಕ್ಲಾಸ್ ತೊಗೊತಿದ್ರು ಅಷ್ಟೇ. ಬಟ್ ಇನ್ನೆಲ್ಲ ಆಲ್ ಸಬ್ಜೆಕ್ಟ್ಸು ಒಂದೇ ಎಲ್ಲರಿಗೂ. ಸೊ ನಾವು ಓದಿದ್ದೆಲ್ಲ ಕನ್ನಡ ಮೀಡಿಯಮ್ಮು. 10th up to PUCವರೆಗೂ ಕನ್ನಡ ಮೀಡಿಯಮ್ಮೇ ಓದಿದ್ದು. ನಾನು ನೆಕ್ಸ್ಟು ಕಮರ್ಷಿಯಲ್ ಪ್ರಾಕ್ಟೀಸ್ ಅಂದರೆ ಡಿಪ್ಲೊಮಾ ಮಾಡುವಾಗೆಲ್ಲ ಇಂಗ್ಲೀಷೇ. ಸೊ ಅರ್ಥ ಮಾಡ್ಕೊಂಡು, ಆ್ಯಕ್ಚುಲಿ ನನಗೆ ಇಂಗ್ಲೀಷ್ ಸಬ್ಜೆಕ್ಟ್ ಅಂದರೆ ತುಂಬ ಇಷ್ಟ. ಸೊ ಅದನ್ನು ನಾನು ಅರ್ಥ ಮಾಡಿಕೊಂಡು ಹೆಂಗೆ ಓದಬೇಕು ಏನು ಆ ರೀತಿ ಎಲ್ಲ ಓದ್ಕೊಂಡು ಡಿಪ್ಲೊಮಾನು ಡಿಸ್ಟಿಂಕ್ಷನಲ್ಲಿ ಪಾಸಾದೆ. ಸೊ ಡಿಪ್ಲೊಮಾ ಬಂದ್ಬಿಟ್ಟು 3 ವರ್ಷ. ಆ 3 ವರ್ಷದಲ್ಲಿ ಡಿಪ್ಲೊಮಾ ಪಾಸ್ ಮಾಡಿಕೊಂಡೆ. ಅದಾದಮೇಲೆ ಅದರ ಜೊತೆಯಲ್ಲಿ ಡಿಪ್ಲೊಮಾ ಮಾಡುವಾಗ ನಾನು ಅದರ ಜೊತೆಲಿ ಆ್ಯಕ್ಚುಲಿ PUCಲೂ ನಾನು ಪೇಪರು ಮಾಡ್ತಿದ್ವಿ ನಾವು. ಸೊ ನಾನು ನನ್ನ ವೀಡಿಯೋದಲ್ಲಿ ನಾನು ನೆಕ್ಸ್ಟ್ ನಿಮಗೆ ಅಪ್ಲೋಡ್ ಮಾಡ್ತೀನಿ, ಅದು ಯಾವ ರೀತಿ ಯಾವ ಪೇಪರ್ ಮಾಡೋದು ಅಂತ. ಸೊ ಆ ಪೇಪರ್ ಸಿಕ್ಕ ತಕ್ಷಣ ನಾನು ವೀಡಿಯೋನ ಅಪ್ಲೋಡ್ ಮಾಡ್ತೀನಿ. ತುಂಬಾ ಯೂಸ್ಫುಲ್ ಆಗೋಂಥದ್ದು. ನೀವು ನೋಡಿದ್ರೆ ಸೇಮ್ ಇದು ಕನಕಾಂಬ್ರನೇ ಅಂತ ಹೇಳ್ತೀರ, ಅಷ್ಟು ಚೆನ್ನಾಗಿರುತ್ತೆ. ಅಷ್ಟು ಚೆನ್ನಾಗಿ ನಾವು ಅದನ್ನು ಪ್ರಿಪೇರ್ ಮಾಡ್ತಿದ್ವಿ. ಸೊ ಆ ಪೇಪರನ್ನು ನಾನು ಮಾಡ್ತಿದ್ದೆ. ಸೊ ಮಾಡಿ ಒಂದಲ್ಲಿ ಅಂಗಡಿ ಇತ್ತು, ಆ ಅಂಗಡಿಗೆ ನಾವು ಕೊಡ್ತಿದ್ವಿ. ಅದರಲ್ಲಿ ಬಂದಂಥ ದುಡ್ಡಲ್ಲಿ ನಾನು ಬಸ್ ಚಾರ್ಜಿಗೆ ಮೇಂಟೈನ್ ಮಾಡ್ಕೊತಿದ್ದೆ. ಯಾಕೆಂದರೆ ಅಮ್ಮನ ಮೇಲೆ ನಾವು ಫುಲ್ಲು ಡಿಪೆಂಡ್ ಆಗಂಗೆ ಇರಲಿಲ್ಲ. ಅವ್ರ ಮನೆ ಮೇಂಟೈನ್ ಮಾಡೋದೇ ದೊಡ್ಡ ಕಷ್ಟ ಆಗಿತ್ತು. ಆಮೇಲೆ ತಮ್ಮ ಅವನು ಪೇಪರ್ ಹಾಕ್ತಿದ್ದ ಡೈಲಿ ಮಾರ್ನಿಂಗು, ಅವ್ನ ಖರ್ಚಿಗೆ ಏನು ಬೇಕೋ ಅವ್ನು ಮಾಡ್ಕೊತಿದ್ದ. ಇನ್ನು ಅಕ್ಕ ಬಂದ್ಬಿಟ್ಟು ಅವರು ಟೈಲರಿಂಗ್ ಮಾಡ್ತಿದ್ರು. ಸೊ ಅವ್ರಿಗೂ ಅವರ ಒಂದು ಖರ್ಚಿಗೆ ಏನು ಬೇಕೋ ಅವರು ಮಾಡ್ಕೊತಿದ್ರು. ಇನ್ನು ನೆಕ್ಸ್ಟು ಲಾಸ್ಟಿಗೆ ತಂಗಿ ಒಬ್ಬಳು, ಅವಳಿನ್ನೂ ಚಿಕ್ಕವಳು. ಸೊ ಅವಳಿಗೆ ನಾವೇನು ಜವಾಬ್ದಾರಿ ಅನ್ನೋದು ಹೊರಿಸಿರ್ಲಿಲ್ಲ. ಸೊ ಅವಳು ಅವಳ ಪಾಡಿಗೆ ಅವಳು ಓದ್ತಿದ್ಲು. ಅವಳನ್ನೆಲ್ಲ ಅಮ್ಮ ಸ್ವಲ್ಪ ಮೇಂಟೈನ್ ಮಾಡೋರು. ನಮ್ಮದು ಅಷ್ಟೇ, ಡಿಪ್ಲೊಮಾ ಅಂದ ತಕ್ಷಣ, ಗೌರ್ಮೆಂಟ್ ಅಂದ ತಕ್ಷಣ ಫ್ರೀ ಇರ್ತಿರ್ಲಿಲ್ಲ. ಕೆಲವೊಂದಷ್ಟು ಕಟ್ತಿದ್ವಿ ಇಯರ್ಲಿ. ಸೊ ಅದಕ್ಕೆ ಏನೇನು ಬೇಕೋ ಅದಕ್ಕೆಲ್ಲ ಅಮ್ಮನೇ ಸ್ವಲ್ಪ ನೋಡ್ಕೊಳೋರು. ಬಟ್ ಬಸ್ ಚಾರ್ಜಿಗೆಲ್ಲ ನಾನು ಮೇಂಟೈನ್ ಮಾಡಿಕೊಂಡು ಆವಾಗಲೇ ಹೂವು ಎಲ್ಲ ಕಟ್ಕೊಂಡು ನಾನು ಓದ್ತಾ ಇದ್ದೆ. ಸೊ ಸ್ವಲ್ಪ ದಿನ ಆದಮೇಲೆ ಬಿಟ್ಟೆ ಅಂತ ಅನಿಸುತ್ತೆ. ಯಾಕೆಂತಂದರೆ ಓದೋದು ತುಂಬ ಇರುತ್ತೆ, ಎಸ್ಪೆಷಲಿ ಶಾರ್ಟ್ ಹ್ಯಾಂಡ್. ನಾವೆಷ್ಟೇ ಕಲ್ತ್ರೂ ಅದನ್ನು ಕಮ್ಮಿನೇ ಶಾರ್ಟ್ ಹ್ಯಾಂಡ್. ಯಾಕೆಂದರೆ ಶಾರ್ಟ್ ಹ್ಯಾಂಡ್ ಅಂದರೆ ಈಗ ನಾವೇನು ಪದ ಒಂದು ಪದಕ್ಕೆ ಶಾರ್ಟಲ್ಲಿ ಬರಿಬೇಕು ಅನ್ನೋದನ್ನೇ ಶಾರ್ಟ್ ಹ್ಯಾಂಡ್ ಅಂತ ಹೇಳ್ತಾರೆ. ಸೊ ಅದೆಲ್ಲ ಈಗ ಸ್ವಲ್ಪ ಮರ್ತೋಗಿದೆ ಅಷ್ಟೇ. ಬಟ್ ಯಾಕೆಂದರೆ ಟಚ್ ಇಲ್ವಲ್ಲ, ಹಾಗಾಗಿ ಟೈಪಿಂಗ್ ಮಾತ್ರ ಸ್ಪೀಡ್ ಇದ್ದೇ ಇರುತ್ತೆ. ಸೊ ಅವಾಗ ಇದ್ದಿದ್ದೆಲ್ಲ ಟೈಪಿಂಗ್ ಮಿಷಿನಲ್ಲೇ. ಸೊ ಈಗಲೂ ಅಷ್ಟೇ, ಆ ಒಂದು ಕೋರ್ಸ್ ಮಾಡೋರಿಗೆ ಗೊತ್ತಿರುತ್ತೆ, ಅದೆಲ್ಲ ಟೈಪಿಂಗ್ ಮಿಷಿನಲ್ಲೇ ಟೈಪ್ ಮಾಡಬೇಕಾಗತ್ತೆ. ಸೊ ನಾವು ಈ ರೀತಿ ಲೀಡ್ ಮಾಡಿದ್ವಿ ಫ್ರೆಂಡ್ಸ್. ಯಾಕೆಂದರೆ ತಂದೆ ಕಳ್ಕೊಂಡಿದ ತಕ್ಷಣ ಏನೋ ನಾನು ನಿಜವಾಗ್ಲೂ ನೀವು ನಂಬ್ತೀರ ಬಿಡ್ತೀರೋ, ನಾನಂತೂ ಇರ್ಬೋದು, PUC ಇರ್ಬೋದು, ಬಟ್ ನನಗೆ ಆ ತಂದೆ ಕಳ್ಕೊಂಡಾಗ ನನಗೆ ನಾನೇ ಇರಬಾರ್ದು ಭೂಮಿ ಮೇಲೆ ಅನ್ನೋಷ್ಟು ಯೋಚನೆ ಮಾಡಿದ್ದೆ ನಾನು. ಯಾಕೆಂತಂದರೆ ಅವ್ರನ್ನ ಅಷ್ಟೊಂದು ಹಚ್ಕೊಂಡಿದ್ದೆ ನಾನು. 4 ಜನ ಮಕ್ಕಳಲ್ಲಿ ಸ್ವಲ್ಪ ಏನೋ ಪ್ರೀತಿ ಅನ್ನೋದೇನೋ ತೋರಿಸಿದ್ರೆ ಅದು ಅಂದರೆ ಏನೋ ಒಂಥರ ಅಟ್ಯಾಚ್ಮೆಂಟ್ ಜಾಸ್ತಿ ಇತ್ತು ನನ್ನ ಜೊತೆ. ಸೊ ಆವಾಗ ಅನಿಸಿದ್ದು ನನಗೆ ಅದೇನೆ, ಯಾಕೆಂದರೆ ಅಪ್ಪ ಎಲ್ಲ ಹೋಗ್ಬಿಟ್ರು, ನಮ್ಮ ಬಿಟ್ಟು ಅನಾಥ ಮಾಡಿ ಹೋಗ್ಬಿಟ್ರು, ಅವರಿಲ್ಲದೆ ಹೇಗಿರಬೇಕು ಅಂತ ಯೋಚನೆ ಇದೆಯಲ್ಲ, ಅದು ಏನು ಮಾಡೋಕ್ಕಾಗಲ್ಲ. ಸೊ ಆವಾಗ ಕಳ್ಕೊಂಡಾಗ ನನಗೆ ಅನ್ಸಿದ್ದೊಂದು, ನಾವು ಅವ್ರ ದಾರಿನೇ ಹಿಡಿದ್ಬಿಡ್ಬೇಕು ಅಂತ ಅನ್ಸ್ಬಿಟ್ಟಿತ್ತು. ಬಟ್ ಏನು ಮಾಡೋಕ್ಕಲ್ಲ, ಕಾಲ ಎಲ್ಲ ಮರೆಸುತ್ತೆ ಅಂತ ಹೇಳ್ತಾರಲ್ಲ, ಇದಕ್ಕೆ ಅನಿಸುತ್ತೆ. ಸೊ ಆವಾಗ ನಾವು ಏನಾದರೂ ಮಾಡ್ಕೊಂಡಿದ್ರೆ ಮಾತಾಡೋರು ಜನ, ಅವ್ರ ಬಾಯಿಗೆ ಆಡ್ಕೊಳೋರ ಬಾಯಿಗೆ ಒಂಥರ ನಾವೇನು ಹೊಸ್ದಾಗಿ ಸಿಕ್ಬಿಡ್ತಿದ್ವಿ. ಸೊ ಇದೇ ರೀತಿ ನಾವು ಲೈಫ್ ಲೀಡ್ ಮಾಡ್ಕೊತ ಬಂದಿದ್ದು. ಅಮ್ಮ ಈಗ ನಾನು ಹೇಳೋದು ಇಷ್ಟೇ, ತುಂಬ ಜನ ಓ ಎಕ್ಸ್ಪೈರ್ಡ್ ಆಗಿಬಿಟ್ರೆ ಸಾಕು, ಅಯ್ಯೋ ಅವ್ರಿಲ್ಲ ಅಂದರೆ ನಮ್ಗೆ ಜೀವನನೇ ಇಲ್ಲ, ಜೀವನ ಇಲ್ಲ. ಮಕ್ಕಳೆಲ್ಲ ಇರ್ತಾರೆ, ನಾನು ತುಂಬ ಜನ ನೋಡಿದ್ದೀನಿ, ತುಂಬ ಕತೆ ಕೇಳಿದ್ದೀನಿ. ಮಕ್ಕಳಿರ್ತಾರೆ, ಆ ಮಕ್ಕಳನ್ನೂ ಸಾಯಿಸಿ ಅವ್ರನ್ನೂ ಸಾಯಿಸೋರು ತುಂಬ ಜನ ಇದ್ದಾರೆ. ಅಷ್ಟೊಂದು ಅಂದರೆ ಹಚ್ಕೊಂಡಿರ್ತಾರೆ, ಇಲ್ಲ ಅಂತ ಹೇಳಲ್ಲ. ಬಟ್ ಏನು ಮಾಡ್ತೀರಾ, ಕಾಲ ಎಲ್ಲ ಮರೆಸುತ್ತೆ. ಆದರೆ ನಮ್ಮ ಕೈಲಿ ನಾವು ಎಷ್ಟಾಗುತ್ತೆ ಅಷ್ಟು ನಾವು ಮಾಡಲೇಬೇಕಾಗತ್ತೆ. ಸೊ ಈ ಒಂದು ಇದೆಲ್ಲ ಇನ್ಸಿಡೆಂಟು ನಾವು ಈಗಲೂ ಮರೆಯೋಕ್ಕಾಗಲ್ಲ. ಆ್ಯಕ್ಚುಲಿ 2005, 1 ಜನವರಿ 1 2005ರಲ್ಲಿ ಆಗಿದ್ದು ಈ ಇನ್ಸಿಡೆಂಟು. ಸೊ ಅಲ್ಲಿಂದ ಇಲ್ಲಿಗೆ ಎಷ್ಟು ವರ್ಷ ಆಯ್ತು ಅಂತ ನೀವೇ ಲೆಕ್ಕ ಹಾಕಿ. ಸೊ ಅಲ್ಲಿಗೆ ಆಗಲೇ ಎಷ್ಟು ವರ್ಷ ಆಗಿದೆ, ಆದರೂ ನಾವು ಮರೆಯೋಕ್ಕಾಗಲ್ಲ. ಯಾಕೆಂದರೆ ತಂದೆ ತಾಯಿನ ನಾವು ಜೀವನ ಪರ್ಯಂತ ಮರೆಯೋಕ್ಕಾಗಲ್ಲ. ಆ ಒಂದು ಇನ್ಸಿಡೆಂಟ್ ನಮಗೆ ಮರೆಯೋಕ್ಕಾಗಲ್ಲ. ಈಗಲೂ ನಾವು ಹೊಸ ವರ್ಷನ ಆಚರಿಸೋದು ಇಲ್ಲ. ಯಾಕೆಂದರೆ ನಮಗೆ ಅದನ್ನು ಬ್ಲ್ಯಾಕ್ ಡೇ ಅಂತ ನಾವು ಹೇಳ್ಬೋದು. ಹೊಸ ವರ್ಷ ಅಂದರೆ ಸಾಕು, ಅದು ನಮ್ಮ ಪಾಲಿಗೆ ಬ್ಲ್ಯಾಕ್ ಡೇ. ಸೊ ಈ ರೀತಿ ನಾವು ಅಪ್ಪ ಎಕ್ಸ್ಪೈರ್ಡ್ ಆದಮೇಲೆ ಲೈಫ್ ಲೀಡ್ ಮಾಡಿದ್ವಿ. ಸೊ ನೆಕ್ಸ್ಟ್ ನಾನು ಡಿಪ್ಲೊಮಾ ಆದಮೇಲೆ ನಾನು ಓದಿದ್ದು ಡಿಗ್ರಿ, BCom. Diploma ಆಗಿದ್ದರೆ 2 ವರ್ಷ ಅಷ್ಟೇ ಡಿಪ್ಲೊಮಾ ಡಿಗ್ರಿ. ಸೊ ಡಿಗ್ರಿನೂ ಮಾಡಿಕೊಂಡೆ. ಅದು ಬಂದು ಕರೆಸ್ಪಾಂಡೆನ್ಸು. ನಾನು ಜಾಬ್ ಮಾಡಿಕೊಂಡು ಕರೆಸ್ಪಾಂಡೆನ್ಸಲ್ಲಿ ಓದಿದ್ದು. ಸೊ ಮುಂದೇನಾಯಿತು ಅಂತ, ಹಾಗೆ ನಾನು ಡಿಗ್ರಿ ಓದಾದಮೇಲೆ ಏನಾಯಿತು, ಸೊ ನಾನು ಏನು ಅಂದ್ಕೊಂಡಿದ್ದೆ ಅದು ಆಯಿತಾ ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ದಯವಿಟ್ಟು ನನ್ನ ಚಾನಲ್ನ ಯಾರು ಹೊಸ್ದಾಗಿ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್.